ಬಿರುಕು ಬಿಟ್ಟ ವಸತಿ ನಿಲಯ, ಜೀವ ಭಯದಲ್ಲೇ ವಿದ್ಯಾರ್ಥಿಗಳ ವಾಸ. ಎಸ್, ಶಿಥಿಲಗೊಂಡ ಕೊಠಡಿಯಲ್ಲೇ ನೂರಾರು ವಿದ್ಯಾರ್ಥಿಗಳು ವಾಸ ಮಾಡ್ತಿದ್ದಾರೆ. ಇನ್ನು ವಸತಿ ನಿಲಯದಲ್ಲಿ ಇರಬೇಕಾದ ಮಕ್ಕಳು ಬೇರೊಂದು ಹಾಸ್ಟೆಲ್ಗೆ ತೆರಳಿ ವಾಸ ಮಾಡ್ತಿದ್ದಾರೆ. ಓದಿ ಉದ್ಧಾರ ಆಗಬೇಕೆಂಬ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳ ಚಿಂತೆ ಎದುರಾಗಿದೆ. Yadagiri ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಗಾಜರ್ಕೋಟ್ ಗ್ರಾಮದಲ್ಲಿ ನಡೆದ ಘಟನೆ ಇದಾಗಿದೆ. ಇನ್ನು ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯಕ್ಕೆ ಬರಲು ಮಕ್ಕಳು ಹಿಂದೇಟು ಹಾಕ್ತಿದ್ದಾರೆ. ಮೇಲ್ಛಾವಣಿಯಿಂದ ಚಕಳಿ ಚಕಳಿ ಸಿಮೆಂಟ್ ಕೂಡ ಬೀಳ್ತಿದೆ. ಮಕ್ಕಳಿಗೆ ದುರ್ನಾತ ಬೀರುವಂತ ಬೆಡ್ ಅನ್ನ ನೀಡಿದ್ದಾರೆ ವಾರ್ಡನ್. ಇನ್ನು ಸರಿಯಾದ ಬೆಡ್ ಕೂಡ ನೀಡದೆ ಮಕ್ಕಳಿಗೆ ದುರ್ನಾತ ಬೀರುವಂತ ಬೆಡ್ ಅನ್ನ ನೀಡಿದ್ದಾರೆ ವಾರ್ಡನ್ ಅವರು. ಜೊತೆಗೆ ಹಾಸ್ಟೆಲ್ ಸುತ್ತಲೂ ಕೂಡ ಗಿಡಗಂಟೆಗಳಿಂದ ಕೂಡಿದ ವಾತಾವರಣ ಕೂಡ ನಿರ್ಮಾಣವಾಗಿದೆ. ಹಾಸ್ಟೆಲ್ ವ್ಯವಸ್ಥೆಗೆ ಬೇಸತ್ತು ಅಧಿಕಾರಿಗಳ ವಿರುದ್ಧ ಮಕ್ಕಳು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಹಾಸ್ಟೆಲ್ ವಾರ್ಡನ್ ಹಾಗೂ ಬಿಸಿಎಂ ತಾಲೂಕು ಅಧಿಕಾರಿ ಗಮನಕ್ಕೆದ್ರು ಕೂಡ don't care ಅಂತ ಅವರು ನಿರ್ಲಕ್ಷ್ಯವನ್ನ ತೋರ್ತಿದ್ದಾರೆ. ಕೂಡಲೇ ಇಂತಹ ಅಧಿಕಾರಿಗಳನ್ನ ಅಮಾನತು ಮಾಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಮೊನ್ನೆ ಶಾಣಗಡ ಬಂದಿದ್ದಂತ ಹೇಳ್ಯಾರಂತಲ್ರಿ. ಇದು ಏನು ಮಾಡ್ಯಾರ? ನಾವು ಹುಡುಗರು ಹೇಳಿವಿ ಅಂತಂದ್ರು ಮೊನ್ನೆ. ಇದು ಒಬ್ರು ಕಿವ್ಯಾಗ ಆಗಲ್ರಿ, ಊರಾಗನು ಕಿವ್ಯಾಗ ಹಾಕ್ಯವಲ್ರಿ.
ನೀವೇನಿದೆ ಕುಕ್ ಅಡಿಗೆ ಚಲೋ ಕೊಡ್ರಿ.
ಇಲ್ಲಿ ಮಕ್ಕದೇ ಇಲ್ಲ ಹುಡುಗರು.
ಅಲ್ಲಿ ನಿಂತು ಒಂದು ಸೆಕೆಂಡ್ ತಗೋಣ.
ಇಂಥ ಬಿಲ್ಡಿಂಗ್ದಾಗ ಹೆಂಗೆ ಓದಾಕ್ತಾರೆ ಹುಡುಗರು.